ಚಿಂಚು ಚಿಂಚು, ಓಹೋ ಪಟಾಕಿ ಬಂದ್ಬಿಡ್ತು. ಏನಮ್ಮ ಪಟಾಕಿ? ಹಾ?
ನೀವ್ಯಾರು ನನ್ನ ಜೊತೆ ಮಾತಾಡ್ಬೇಡ್ರಿ.
ಓ ಯಾಕೋ, ಯಾರು ಏನ್ ಮಾಡಿದ್ರು?
ಅಲ್ಲ, ನೀವೆಲ್ಲ ನನ್ನ ಬಿಟ್ಟು ಇಲ್ಲಿ ಬಂದಿಡಿರಲ್ಲ, ತಡಿನಾ? ಹಾ, ನೀವು ಮಾಡಿರೋದೆಲ್ಲ ತಡಿನಾ? ಮನೆ ಏನು ಇಷ್ಟು ದೊಡ್ಡದೈತೆ?
ಇಷ್ಟ ಆಯ್ತಾ ನಿನ್ ಮನೆ?
ಅಯ್ಯೋ, ಮನೆ ಹೆಂಗಿದ್ರೆ ಏನು, ಮನಸ್ಸು ಚೆನ್ನಾಗಿರ್ಬೇಕು, ಮನಸ್ಸು ಚೆನ್ನಾಗಿರ್ಬೇಕು. ಮನೆ ಹೆಂಗಿದ್ರೆ ಏನು, ಮನಸ್ಸು ಚೆನ್ನಾಗಿರ್ಬೇಕು, ಅವಾಗೇ ಪ್ರಯೋಜನ ಆಗೋದು.
ನೋಡ್ದಮ್ಮ ಹೆಂಗ್ ಹೇಳ್ತಾಳೆ ಇವಳು, ಮನೆ ಹೆಂಗಿದ್ರೇನು ಮನಸ್ಸು ಚೆನ್ನಾಗಿರ್ಬೇಕು ಅಂತ. ಆ ಎಷ್ಟು ಮಾತು ಕಲ್ತಾಳಮ್ಮ ಮೊಮ್ಮಗಳು. ಅಬ್ಬಬ್ಬಬ್ಬಬ್ಬ. ಅಮ್ಮ ಹಿಂದಮ್ಮ, ಮಗುನ ಎತ್ಕೊಂಡೋಗಿ ಹಂಗೆ ಮಲಗ್ಸೋಗಮ್ಮ. ಅಲ್ಲಮ್ಮ, ಮಗುನ ಯಾಕಮ್ಮ ಎತ್ಕೊಂಬಂದಿದ್ದು? ಅದಕ್ಕೆ ಹತ್ರನೇ ಬಿಡ್ತೀರಾ? ಹಾ, ವಿಜಯಮ್ಮ ಎತ್ಕೊಂಬಂದಿದ್ದು, ನಂಗೊಂಚೂರು ಕೆಲಸ ಐತೆ ಹೋಗಿ ಬರ್ತೀನಿ, ಎತ್ಕೊಂಡು ನಡೀರಮ್ಮ ಅಂತಂದ. ನೋಡಮ್ಮ ಮಗು ಎತ್ಕೊಂಬಂದ್ಬಿಟ್ಟಿರೋದು.
ಅಖಿಲ ಮಧ್ಯೆ ಅಪ್ಪ ಇಲ್ಲ ಇಲ್ಲ, ಅಮ್ಮ ಹತ್ರ ಬೇಡ. ಅಕ್ಕ, ನೀನು ಇಲ್ಲ ಇದೆಯಾ ಮುತ್ತ? ಹ್ಮ್ ಹ್ಮ್ ಅಮ್ಮ ಅಮ್ಮ, ಅಪ್ಪ ಪಪ್ಪ, ಅಮ್ಮ ಅಮ್ಮ, ಎಲ್ಲಾರು ನನ್ನ ಒಬ್ಬಳನ್ನೇ ಬಿಟ್ಟು ಇಲ್ಲಿ ಬಂದ್ಬಿಟ್ಟಿದ್ದೀರಾ ನೀವು? ಹಾ ಅಖಿಲ ಮಜ್ಜಿ, ನೀವು ಆ ಮನೆಗಿಲ್ಲ ಅಂತಂದ್ರೆ ಎಷ್ಟೊಂದು ಬೇಜಾರಾಗುತ್ತೆ ಗೊತ್ತಾ? ಹಾ, ನೀವು ಬರ್ಬೇಕು, ಆ ಮನೆಗೆ ಇರ್ಬೇಕು. ಹೋಗೋಣ ಇವಾಗ ನಾವು.
ಹೋಗೋಣಮ್ಮ ಹೋಗೋಣ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರ್ತೈತಲ್ಲ, ಅವಾಗ ಹೋಗೋಣ. ಅಲ್ಲಿವರೆಗೂ ನಾವು ಇಲ್ಲೇ ಇರೋಣ ಆಯ್ತಾ?
ಅಮ್ಮನಿಗೆ ಏನಾಗೈತೆ ಅಜ್ಜಿ? ಅಮ್ಮನು ಒಂಥರ ಮಾತಾಡ್ತಾಳೆ, ಯಾಕೆ ಏನಾಗೈತೆ?
ಏನೋ ನಿಮ್ಮ ಅಮ್ಮನಿಗೆ ಟೈಮ್ ಸರಿ ಇಲ್ಲಮ್ಮ, ಎಲ್ಲ ಸರಿ ಹೋಗ್ತೈತೆ, ಸುಮ್ಮನೆ ಅವೆಲ್ಲ ಕೇಳಬಾರ್ದು ನೀನು. ನೀನು ಆರಾಮಾಗಿ ಆಟ ಆಡ್ಕೊಂಡು ಇರಬೇಕು ಆಯ್ತಾ? ಜ್ವರ ಎಲ್ಲ ಹೊರಟೋಗಿದ್ದಂಗೆ ಐತೆ, ಆರಾಮಾಗಿದೆಯಾ?
ನಿಮ್ಮನ್ನ ನೋಡಿದ್ದೀನಲ್ಲ, ಅದಕ್ಕೆ ಜಡ ಎಲ್ಲ ಹೊತ್ತೋಯ್ತು. ಪಳಿಸತ್ತೆ, ನೀವಂತೂ ತುಂಬಾನೇ ಮಾತಾಡ್ತಾ ಇದೀನಂತ, ಯಾಕೆ ನೀವು ಮನೆಗೆ ಬಂದೇ ಇಲ್ಲ? ಹಾ?
ನೀನು ಕರೀಲೇ ಇಲ್ಲ ನನ್ನನ್ನ, ಅದಕ್ಕೆ ನಾನು ಬಂದಿಲ್ಲ.
ಈ ಮನೆಯೆಲ್ಲ ಯಾರ್ದು ಅಖಿಲ ಅಜ್ಜಿ?
ನಮ್ದೇನಮ್ಮ ಮನೆ, ಇದು ನಮ್ದೇ. ಇದು ಬಾಡಿಗೆ ಕೊಟ್ಟಿದ್ರಿ, ಅವರು ಇದೇ ಟೈಮ್ಗೆ ಖಾಲಿ ಮಾಡಿದ್ರು, ಅದಕ್ಕೆ ಈ ಮನೆಗೆ ಬಂದ್ರಿ ನಾವು.
ಅಯ್ಯೋ, ನಾನು ಖಂಡಿತ ಅತ್ತೆ ಮನೆಗಿದ್ದೀರಾ ನೀವು ಅಂತ ಅನ್ಕೊಂಡೆ ಇದ್ದೀನಿ. ಅಖಿಲಮ್ಮ ಅಜ್ಜಿ, ನೀವೆಲ್ಲ ಅಳ್ಕೋ ಇಲ್ಲ?
ಹ್ಞೂ ಹೋಗ್ಬಾರ್ದಮ್ಮ, ಹಂಗೆಲ್ಲ ಹೋಗ್ಬಾರ್ದು, ನಾವು ಇಲ್ಲೇ ಇರಬೇಕು. ಹೋಗೋಣ ಬಿಡು, ಇನ್ನೊಂದು ದಿವಸ ಯಾವಾಗಲಾದ್ರೂ.
ಹಂಗಂದ್ರೆ ನಾನು ಆ ಮನೆಗೆ ಹೋಗೋವರೆಗೂ ಎತ್ತುಳ್ಕೋಷ್ಟಿಲ್ಲಲ್ಲ? ಹಾ?
ಗೊತ್ತಿತ್ತು ಗೊತ್ತಿತ್ತು ಈ ಮಾತು ಹೇಳ್ತೀಯ ನೀನು ಅಂತ. ಹಾ, ನೀನೇನು ಚೋಟ್ ಮೆಣಸಿನ್ಕಾಯಿ, ಕಡಿಮೆ ಚೋಟ್ ಮೆಣಸಿನ್ಕಾಯ ನೀನು? ಅಲ್ಲಿ ಮಾಡಿ ಮೇಲೆ ಹತ್ತಿ ನೋಡಿ ನಡಿ, ಎಲ್ಲಿರೋದು ನಿಮ್ಮ ಸ್ಕೂಲ್ ಅಂತ ಗೊತ್ತಾಗುತ್ತೆ. ಇಲ್ಲಿಂದ ಒಂದು 10-15 ಹೆಜ್ಜೆ ಇಟ್ಟರೆ ನಿಮ್ಮ ಸ್ಕೂಲು. ಎಲ್ಲ ಪ್ಲಾನ್ ಮಾಡ್ತೀಯ ಅಂತ ನನಗೆ ಗೊತ್ತಮ್ಮ, ಗೊತ್ತಮ್ಮ. ಜಾನು ಅಮ್ಮ, ನನಗೆ ಚೆನ್ನಾಗಿ ಗೊತ್ತು ನೀನು ಎಷ್ಟೊಂದು ಕಿಲಾಡಿ ಅಂತ. ನಾನು ನಿಂಕಿನ್ನೂ ಕಿಲಾಡಿ, ನಿಮ್ಮ ಅತ್ತೆ ಅಲ್ಲ ನಾನು, ನಿಂಕಿಂತಲೂ ಕಿಲಾಡಿ. ನಾನೇ ಬೆಳಗ್ಗೆ ಕರ್ಕೊಂಡೋಗಿ ನಿನ್ನ ಸ್ಕೂಲ್ ಹತ್ರ ಬಿಟ್ಟು ಆಮೇಲೆ ಡ್ಯೂಟಿಗೆ ಹೊರ್ತೀನಿ ನಾನು, ಆಯ್ತಾ? ಅಲ್ಲ, ನೀನು ಚಾಪೆ ಕೆಳಗೆ ನುಗ್ಗಿದ್ರೆ ನಾವು ರಂಗೋಲಿ ಕೆಳಗೆ ನುಗ್ಗುತ್ತೀರೇ? ಏ ಚಟ್ ಮೆಣಸಿನ್ಕಾಯಿ, ಹಾ ಕಿಲಾಡಿ ಇವಳ.
ಅಯ್ಯೋ ಅಖಿಲಮ್ಮ ಅಜ್ಜಿ, ನಮ್ ಜಡ ಬಂದ್ಬಿಟ್ಟೈತಮ್ಮ. ಜಾತಿನ ಜಡ ಬಂದ್ಬಿಟ್ಟೈತೆ. ನನ್ ಮುಕ್ಕಬೇಕಮ್ಮ, ನಾಳೆ ಹೆಚ್ಚು ಹೋಗಲ್ಲ ನಾನು.
ಹ್ಞೂ, ನಾಳೆ ಹೋಗ್ಬೇಡ ಸ್ಕೂಲ್ಗೆ, ಆಯ್ತಾ? ಜ್ವರ ಬಂದೈತಲ್ಲ, ಇವತ್ತು ನಾಳೆ ರೆಸ್ಟ್ ಮಾಡಿಬಿಡು. ಹಾ, ಆಮೇಲೆ ಹೋಗಿ ಅಂತೆ. ಅಯ್ಯೋ ಪೆದ್ದಿ, ನಾಳೆ ಸಂಡೇ ಅಲ್ಲ, ನಾಳೆ ರಜೆ ತಾನೇ ಸ್ಕೂಲು? ಹಾ.
ನಾಳೆನೂ ಜವ ಬಂದ್ಬಿಟ್ಟೈತೆ, ನಾಳಿದ್ದು ಜವ ಬಂದ್ಬಿಟ್ಟೈತಮ್ಮ. ನಾನು ಹೋಗಲ್ಲಮ್ಮ, ನಾನು ಮಲ್ಕೊಬೇಕು, ನಿದ್ದೆ ಬರ್ತದ ನಂಕ.
ಹ್ಮ್, ಕಿಲಾಡಿ ಇವಳು. ಓ, ಜಾನು ಯಾವಾಗ ಬಂದಿದ್ದು?
ಏನ್ ಕವಿತಾ ಚಿತ್ತಮ್ಮ, ನನ್ನ ಬಿಟ್ಟಿದ್ದು ಬಂದ್ಬಿಟ್ಟಿದ್ರಲ್ಲ ನೀವೆಲ್ಲಾನು? ಹಾ, ಯಾಕೆ ನನ್ನ ಬಿಟ್ಟಿದ್ದು ಬಂದ್ಬಿಟ್ ನೀವು?
ನಾವು ಇಲ್ಲದೆ ಇದ್ರೆ ಜಾನು ಹೆಂಗಿರ್ತಾಳೆ ಅಂತ ನೋಡೋಣ ಅಂತ ಬಿಟ್ಬಿಟ್ಟು ಬಂದಿದ್ದು. <laughs> ಹೆಂಗಿದ್ದೆ ನೀನು ನಾವಿಲ್ದಿದ್ದಾಗ?
ಅಯ್ಯೋ ಕವಿತಾ ಚಿತ್ತಮ್ಮ, ಅತ್ತತ ಯಾಕೆ ಹೇಳ್ತೀರಾ? ಬೇಜಾರು ಅನ್ನಡೆ ಬೇಜಾರು. ಈ ಅಖಿಲಮ್ಮ ಅಜ್ಜಿ ದೊಡ್ಡ ಮನೆ ಕಟ್ಬಿಟ್ಟಾಳ, ಅದ್ರಾಗೆ ಎಲ್ಲಿ ಓಡಾಡ್ಬೇಕು ಎಲ್ಲಿ ಓಡಾಡ್ಬೇಕು ಏನು ಗೊತ್ತಾಗಲ್ಲ ನಂಕ. ಅಖಿಲಮ್ಮ ಅಜ್ಜಿ ಇದ್ದಿದ್ರೆ ಚೆನ್ನಾಗಿತ್ತಾಯ್ತು. ಮನೆ ಎಲ್ಲ ಏನೋ ಕತ್ತಲು ಕತ್ತಲಮ್ಮ, ಚೆನ್ನಾಗಿಲ್ಲ ಮನೆ. ಅಖಿಲಮ್ಮ ಅಜ್ಜಿ ಇಲ್ಲ ಅಂತಂದ್ರೆ ಮನೆ ಏನು ಚೆನ್ನಾಗಿರಲ್ಲ ಮನೆ. ನಂಗಂತೂ ಬೇಜಾರಾಗುತ್ತೈತಮ್ಮ. ನಾನು ಹೇಳಿದ್ದೀನಮ್ಮ ಕವಿತಮ್ಮನ್ಕ, ಅಖಿಲಮ್ಮ ಅಜ್ಜಿ ತುತಿಯ ಇತ್ತೈತೆ, ನಾವ್ ಆಪತ್ತಕ್ಕೆ ಹೋಗೋದ್ ಬೇಡ ಅಂತ ಆಡು ಕಳ್ಕೊಳಗೆ ದಾಟಿಡು ಕೈಲ ಒಂದ್ ಇಂಜೆಕ್ಷನ್ ಹಾಕ್ಬಿಟ್ಟವಳಮ್ಮ. ಅಯ್ಯೋ ಇವಾಗ ಏನ್ ನೋಯ್ತದ ನೋಡಮ್ಮ, ಎಲ್ಲ ಹೂಕಂತೈತಮ್ಮ ನಂಕ. ದಾಟಿಡು ತೀ ಅಂತ ತುತ್ತಿಬಿಟ್ಟವಳ ನಂಕ. ಏನ ಅಯ್ಯಪ್ಪನ್ ತುದಿ ತುತ್ತಿನ ತುತ್ತಿನ ಅಂದ್ಬಿಟ್ಟು ತುತ್ತ ಬಿಡದೆ. ಅಯ್ಯೋ ಎತ್ತಿ ನೋಯ್ತದ ಓ ಅಮ್ಮ, ನಂಕಂತೂ ಇವಾಗ ಜಡ ಎಲ್ಲ ಒತ್ತೋಗ್ತಮ್ಮ, ಜಡ ಇಲ್ಲ ಏನೂ ಇಲ್ಲ.
ಅವಾಗ ನಂಗೆ ಜ್ವರನಮ್ಮ ಅಂತಂದ್ರೆ ಇವಾಗ ಇಲ್ಲ ಅಂತ ಇದ್ಯಾ? ಅಬ್ಬಬ್ಬಬ್ಬ, ಎಷ್ಟು ಕಿಲಾಡಿ ನಮ್ಮ ಅಖಿಲಾಂಡೇಶ್ವರಿ ನಿಮ್ಮ ಮೊಮ್ಮಗಳು.
ಅಯ್ಯೋ ಮಾತಾಡ್ತೀವಿ ನೋಡು, ಇವಾಗ ತಿರ್ಗಾ ಜಡ ಬಂದ್ಬಿಟ್ಟದಮ್ಮ. ಜಡ ಅಂದ್ರೆ ಜಡ ನಂಕ. ಅಬ್ಬಬ್ಬ ನಮ್ಮ ಮುಕ್ಕಬೇಕಮ್ಮ, ನಾನು ಮುಕ್ಕಂತೀನಿ.
ಬಿತ್ರಿ ಇವಳು, ಅಂತಿಂತ ಬಿತ್ರಿ ಅಲ್ಲ, ಭಲೆ ಬಿತ್ರಿ. ಅಜ್ಜಿ ಸಿಕ್ಬಿಟ್ರೆ ಪುಂಗಾಣಿಗಳು ಹೊಡಿಯಕ್ಕಂತೂ ಕೂತ್ರೆ ಅಜ್ಜಿ ಮೊಮ್ಮಗಳು ಗಂಟೆಗಳಾದ್ರೂ ಹೇಳಕ್ಕಾಗಲ್ಲ, ಅಷ್ಟೊತ್ತು ಪುಂಗಾಣಿಗಳು ಅಜ್ಜಿ ಮೊಮ್ಮಗಳದು. ಅಬ್ಬಬ್ಬಬ್ಬ, ಸಾಧ್ಯವಿಲ್ಲಮ್ಮ.
ನೋಡಮ್ಮ, ನಾನು ಅಖಿಲಮ್ಮ ಅಜ್ಜಿ ಕತ್ತತುಕ ಮಾತ್ರ ದಾಟಿ ಆಯ್ತಮ್ಮ. ಇನ್ನ ಇವಾಗ ನಾನು ನತ್ತತ್ ಮುಕ್ಕಬೇಕು, ನಂಗೆ ನಿದ್ದೆ ಬರ್ತದ ಇವಾಗ, ಹೋಗ್ ನಾನು.
ಹ್ಞೂ ಹೋಗಮ್ಮ, ಮಲ್ಕೋ ಹೋಗು, ಮಲ್ಕೋ ಹೋಗ್ರು ಅಷ್ಟೊತ್ತು. ಆಮೇಲೆ ಬಂದು ಅಜ್ಜಿ ಮೊಮ್ಮಗಳು ಕುತ್ಕೊಂಡು ಹರಿಕತೆ ಪುರಾಣ ಓದಿರಂತೆ. ಫಸ್ಟು ಒಂಚೂರು ಬಿಸಿ ಬಿಸಿ ಏನಾದರೂ ತಿನ್ಬಿಟ್ಟು ಆಮೇಲೆ ಮಲ್ಕೊಬಮ್ಮ ಜನ.
ಏನ್ ಅಡ್ಗೆ ಮಾಡಿದ್ಯಾ ಕವಿತಾ ಚಿಕ್ಕಮ್ಮ?
ನಿನ್ಗೇನು ಇಷ್ಟ ಹೇಳು?
ನಂಗೆ ನವೆ ಇಡ್ಲಿ ಇಷ್ಟ.
ಹ್ಞೂ, ಅದೇ ಮಾಡಿದ್ದೀನಿ, ಬಾ ಬಮ್ಮ. ಒಂಚೂರು ಎಷ್ಟು ಬೇಕಷ್ಟು ತಿನ್ಬಿಟ್ಟು ಆಮೇಲೆ ಮಲ್ಕೊಳ್ಳಿ ಬಾ. ಮಾತ್ರೆ ಹಾಕೊಂಡು ಮುಕ್ತಾಗ ತಂದಿರೋ ಮಾತ್ರೆ ಐತೆ, ಒಂದು ಮಾತ್ರೆನೂ ಆ ಟಾನಿಕ್ ಹಾಕ್ತೀನಿ, ಸ್ವಲ್ಪ ಹೊತ್ತು ಮಲ್ಕೊಂಬಿಡಿ ಬಮ್ಮ.
ಮಾತು ನರಿದೆ ಓ ನಮ್ಮ ಮಲ್ಕೊಳಕ್ ನಾನು. ಅಖಿಲಮ್ಮ ಅಜ್ಜಿ, ನಾನು ಬಚ್ಚಮಕ್ ಸತ್ತು.
ಹ್ಞೂ ಹೋಗಮ್ಮ, ಕೊಚ್ಚ ಹೋಗು ಮಗನೆ, ಹೋಗು. ಅಮ್ಮ ಅಮ್ಮ, ಯಾರು ಬನ್ನಿರೇ. ಓಹೋ ಹೋ, ಇದೇನಮ್ಮ ಸಾವುಕಾರ್ತಮ್ಮ, ಬಡವ್ರ ಮನೆ ಗಂಟ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಹಾ, ಏನೋ ಬೈಯದೆ ಬರೀ ಕೈಗ್ಲಾಗ ಬಂದಿದ್ಯಾ? ಮಗುವೆಲ್ಲ ಜಾನಿ ಎಲ್ಲಿ? ಅವ್ರ ಮಕ್ಕಳನ್ನ ಅವ್ರು ಎತ್ಕೊಂಡು ಹೋದ್ರು. ನೀನ್ ಏನಕ್ಕೆ ಬಂದು? ಓ, ನೀನ್ ನನ್ನ ಮಗಳಲ್ಲ, ಅದಕ್ಕೆ ನಮ್ಮ ಮನೆಗೆ ಬಂದೇನೋ ಅಲ್ಲ?
ಅದಕ್ಕೆ ಬಂದಿಲ್ಲಮ್ಮ ನಾನು, ಏನೋ ಕೇಳ್ಬೇಕಂತ ಬಂದಿದ್ದೀನಿ. ಹ್ಞೂ, ಅದೇನೋ ಕೇಳಮ್ಮ. ಕೇಳ್ಬೇಕಂತ ಬಂದ್ಮೇಲೆ ನೀನು ಕೇಳ್ತೀನಿ ಇರೋಕ್ಕಾಗ್ತದ? ಅದೇನೋ ಕೇಳು. ನಾನು ಬೇರೆ ಹೋಗ್ಬೇಕು. ನಾನು ಬೇರೆ ಹೋದ್ರೆ ನಮ್ಮ ಯಜಮಾನು ನನ್ನ ಮಕ್ಕಳು ಇಬ್ಬರು ನನ್ನ ಜೊತೆಗಿರ್ಬೇಕು. ಅದಕ್ಕೆ ನೀನು ಬಂದು ಅವ್ರನ್ನೆಲ್ಲ ಒಪ್ಪಿಸ್ಬೇಕು. ನಾನು ಬೇರೆ ಇರಬೇಕು ಅಷ್ಟೇ. ನನ್ನ ಗಂಡ ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ. ಆ ಅಜ್ಜಯ್ಯ ತಿರ್ಕೊಂಡಿರ್ತಾನೆ. ಒಂದಿನ ಕೆಲ್ಸಕ್ಕೆ ಹೋದ್ರೆ 16 ದಿನ ಕೆಲ್ಸಕ್ಕೆ ಹೋಗಲ್ಲ. ನನ್ನ ಗಂಡ ಒಬ್ಬನೇ ಕಷ್ಟಪಡ್ತಾವನೆ. ನಾನು ಬೇರೆ ಹೋಗ್ಬೇಕು. ಅವ್ರ ಹತ್ರ ಕೂತ್ ಮಾತಾಡ್ಬಾ. ಅಯ್ಯೋ, ಇದೊಳ್ಳೆ ಚೆನ್ನಾಗದಲ್ಲ. ಹಾ, ನಾನೇನೋ ಸಾಕ್ಬೇಕಾಗಿತ್ತು, ದೊಡ್ಡದು ಮಾಡ್ಬೇಕಾಗಿತ್ತು, ಮಾಡಿ ಅವ್ರು ಕೂತು ಮದುವೆ ಮಾಡಿದ್ದೀನಿ. ನಿಮ್ಮ ಸಂಸಾರಕ್ಕೆ ತಲೆ ಹಾಕಕ್ಕ ನಾನ್ಯಾರು? ಹೋಗಿ ಕೇಳೋಗು ನಿಮ್ಮ ಅತ್ತೆ ನಿಮ್ಮ ಅವನ್ನ, ನಾನು ಬೇರೆ ಹೋಗ್ಬೇಕು ಅಂತ ಕೇಳ್ಬಿಟ್ಟು ಹೋಗ್ರಿ ಬೇರೆ. ನಾನೇನ ಬೇಡ ಅನ್ನ? ಇದೊಳ್ಳೆ ಚೆನ್ನಾಗೈತಲ್ಲ. ದೇವ್ರೆ ಅಂತ ನನ್ನ ಪಾಡಕ್ಕೆ ನಾನು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಾನು ತಕೊಂಡಾಗ ಅಲ್ಲಿ ತಗ್ಲಾಕ್ಬೇಕಂತಿದ್ಯೇನೋ? ಅಖಿಲಮ್ನ ಹೇಳ್ತಾನೆ, ಇದು ನಮ್ಮ ಸಂಸಾರ ನಮ್ಮ, ನೀನಾಗ ತಲೆ ಹಾಕ್ತೀಯ ಅಂತ. ಅವಾಗ ನಾನೇನ್ ಮಾಡ್ಲಿ? ಹಾ, ನಾನು ಕೇಳಿದ್ದಕ್ಕೆ ನನ್ನ ಆ ಮನೆಗೆ ಬಿಟ್ಬಿಟ್ಟು ಎಲ್ಲರೂ ಹೊರಟೋದ್ರು. ಇವಾಗ ಮಕ್ಕಳನ್ನು ಕಿತ್ಕೊಂಡು ಹೋಗವ್ರೆ. ನಮ್ಮ ಯಜಮಾನು ನನ್ನ ಮಾತು ಕೇಳಲ್ಲ. ಅವ್ರ ಅಪ್ಪನ ಅವ್ರ ಅಮ್ಮನೇ ಬೇಕು, ಅವರೇ ಹೆಚ್ಚು, ನಾನು ಬೇಕಾಗಿಲ್ಲ. ಹ್ಞೂ, ಅಯ್ಯಪ್ಪನ್ ಮಾಡ್ತಾ ಇರೋದು ಕರೆಕ್ಟಾಗಿ ಅದೇ. ಪಾಪ ಚಿಕ್ಕನಿಂದ ಸಾಕಿ ದೊಡ್ಡದು ಮಾಡಿ ಅಷ್ಟೆಲ್ಲ ಆಸ್ತಿ ದುಡ್ಡು ಎಲ್ಲ ಮಾಡವ್ರೆ. ಇನ್ನು ಅವ್ರ ಅಪ್ಪನ ಅವ್ರ ಅಮ್ಮನ ಬಿಡಕತ್ತದ? ಹಾ, ಇವಾಗ ನೀನು ಇಲ್ಲಿಗೆ ಬಂದಿರೋದೇನು ಅದನ್ನ ಹೇಳು ಫಸ್ಟು. ನಾನು ಇಲ್ಲಿಗೆ ಬಂದಿರೋದು ನಾನು ಬೇರೆ ಹೋಗ್ಬೇಕು, ಅವ್ರ ಹತ್ರ ಮಾತಾಡ್ಬಾ ನೀನು ಅಂತ. ಇವಾಗ ಬೇರೆ ಹೋಗಿದ್ದೀನಿ ಅಂತ ಹೇಳ್ತಲ್ಲ. ಇವಾಗ ಮನೆ ಬಿಟ್ಕೊಟ್ಟವ್ರೆ, ಆ ಮನೆಗೆ ದುಡ್ಡು ಕಾಸು ಒಡವೆ ವಸ್ತು ಎಲ್ಲ ಅದಲ್ಲ, ಇರೋಗು ಆರಾಮಾಗಿ. ನನ್ನನ್ನು ಬಂದು ಕೇಳಿದ್ರೆ ಬೇರೆನೇ ಇಟ್ಬಿಟ್ಟು ಅವ್ರ ಮನೆನ ಬಿಟ್ಬಿಟ್ಟು ಹೊರಟೋಗೋರಲ್ಲ. ಇವಾಗ ನೀನೊಬ್ಳೆ ಆರಾಮಾಗಿರ್ಬೋದಲ್ಲ, ಹೆಂಗ್ ಬೇಕು ಹಂಗೆ. ನನಗೆ ಗಂಡು ಬೇಕು, ಮಕ್ಕಳು ಬೇಕು, ಅವ್ರ ಜೊತೆಗೆ ನಾನು ನೆಮ್ಮದಿಯಾಗಿರ್ಬೇಕು. ಯಾರು ಇರ್ಕೂಡ್ದು ನಮ್ಮ ಜೊತೆಗ. ಅದಕ್ಕೆ ನನ್ ಕೈ ಏನು ಸಂಬಂಧ ಇಲ್ಲಮ್ಮ. ನಿನ್ನ ಮಕ್ಳಿಷ್ಟ, ನಿನ್ ಗಂಡಿಷ್ಟ. ಹಾ, ನಿಮ್ಮ ಸಂಸಾರಕ್ಕೆ ನಾನು ಯಾಕೆ ತಲೆ ಹಾಕ್ಲಿ? ಇಲ್ಲಮ್ಮ, ಇದೆಲ್ಲ ಆಗದ ಕೆಲಸ ಅಲ್ಲ. ಆಗದ ಕೆಲಸ ಅಲ್ಲ ಅಂತಂದ್ರೆ ನೀವು ಯಾವತ್ತು ಕೆಲಸ ಆಗ್ತದೆ ನಾನು ಮಾತಾಡ್ಕೊಡ್ತೀನಿ ಅಂತ ಅನ್ನೋವರೆಗೂ ನಾನು ಇಲ್ಲೇ ಇರ್ತೀನಿ, ಇದೇ ಮನೆಗೆ ಇರ್ತೀನಿ, ಎತ್ತು ಹೋಗಲ್ಲ ನಾನು. ಅಯ್ಯೋ ಆಗ್ಬೋದಮ್ಮ, ಆಗ್ಬೋದು. ಏನು ಮನೆ ಮಗಳನ್ನ ನನ್ನ ಕತ್ತಿಟ್ಟು ಆಚೆ ತಳ್ಳಕತ್ತದ? ಇರು, ಆರಾಮಾಗಿರು. ನಾನೇನೋ ಒಂದು ತುತ್ತು ಬೇಯಿಸ್ಕೊಂತೀನಿ, ಅದ್ರಾಗ ನಿನ್ ಕೂಡ ಸಿಗ್ತೀನಿ, ತಿನ್ಕೊಂಡು ಆರಾಮಾಗಿರು. ನಾನೇನು ಬೇಡ ಅಂತನಾ? ಹಾ, ಅದ್ಯಾವತ್ತು ಅಖಿಲಮ್ಮನ ಶಂಕರಪ್ಪನ ಹತ್ರ ಹೋಗಿ ಮಾತಾಡ್ತೀವ, ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ. ಅಯ್ಯೋ ಇರಮ್ಮ, ನಿನ್ನ ಮನೆಗ ನೀನು, ನಾನೇನ್ ಬೇಡ ಅಂತನಾ? ಇರು.
ಅತ್ತೆ, ಅತ್ತೆ.
ಏನೋ ಮೀನು, ಯಾಕೆ ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ಏನ್ ಸಮಾಚಾರ?
ಬೆಲ್ಲ ಬೆಲ್ಲ ಬೆಲ್ಲ.
ಅಯ್ಯೋ, ಒಳ್ಳೆ ಬೆಲ್ಲದ ಕತೆ ಆಯ್ತಲ್ಲೇ, ಬೆಲ್ಲ ತಿನ್ಕೂಡ್ದೆ.
ಅತ್ತೆ, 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 ಅತ್ತೆ.
ಹ್ಞೂ, ನಿಮ್ಮ ಅತ್ತೆನೆ ಬಂದವಳೆ. ಗಂಡನೂ ಮಕ್ಕಳನ್ನ ಬಿಟ್ಬಿಟ್ಟು ಬಂದ್ಬಿಟ್ಟವಳೆ ನಮ್ಮ ಮನೆಕ.
ಥು, ಥು, ಥು.
ಹೇಯ್, ಕೊಟ್ರೆ ನೋಡ್ಕ ಈ ಕಡೆಯಿಂದ. ಓಹೋ, ಬಲೆ ಅದ್ಗೆಟ್ಟಿದ್ಯೆ, ಬಲೆ ಬುದ್ಧಿ ಕಳ್ಸೋಳೆ ನಿಮ್ಮ ಅಮ್ಮನಿಂಕ. ಹಾ, ಕೊಡ್ತೀನಿ ನೋಡು ಕಪಾಳಕ್ಕೆ ಎರಡು.
ಏಯ್, ಥು, ಥು, ಓ, ಓ, ಮನೆ, ಓ, ಓ.
ಹೇಯ್, ಏನ್ ಬುದ್ಧಿ ಕಲ್ಸೋಳೆ ನಿಮ್ಮ ಅಮ್ಮನ ನಿಂಕ? ಹಾ, ನಿಮ್ಮ ಅಜ್ಜಿ ಎಲ್ಲ ಏನ್ ಬುದ್ಧಿ ಕಲ್ಸೋರೆ? ದೊಡ್ಡವರು ಚಿಕ್ಕವರು ಅನ್ನೋ ಜ್ಞಾನ ಇಲ್ಲ ನಿಂಕ? ಬೀಳ್ತಾವ್ ನಿಂಕ ಏಟುಗಳು.
ಏಯ್, ದಿತ್ತಮ್ಮ, ದಿತ್ತಮ್ಮ, ಅಬ್ಬ, ದಿತ್ತಮ್ಮ.
ಅಯ್ಯೋ, ಹೋದ್ರೆ ಹೋಗ್ಲಿ ಬರ ನೀನು, ಎಲ್ಲ ನಾವು ಕಂಡ್ಲೆ. ಯಾಕ ಸುಮ್ನೆ ಮಾಡಿದವ್ರ ಪಾಪ ಆಡ್ದವ್ರ ಬೈಕ್ ಅಂತ. ಬಾ, ಬೆಲ್ಲ ಕೊಡ್ತೀನಿ ಬಾ, ನೀನ್ ಎತ್ಕೊಂಡು ಹೋಗಿ.